ಇವತ್ತು ನಾನು ನಿಮಗೆ ಕಿತ್ತಳೆ ಹಣ್ಣಿನಿಂದ ಯಾವ ರೀತಿ ಒಂದು ನೈಟ್ ಕ್ರೀಮನ್ನು ರೆಡಿ ಮಾಡಬಹುದು ಗ್ಲೋ ಅಪ್ಗೆ ಅಂತ ತೋರಿಸ್ತೀನಿ. ಮನೆಯಲ್ಲಿ ಹೇಗಾದರೂ ನಾವು ಕಿತ್ತಳೆ ಹಣ್ಣಿನ ಸಿಪ್ಪೆನ ತೆಗೆದಿರ್ತೇವೋ ಅದನ್ನು ಎಸೆಯೋ ಬದಲು ಈ ರೀತಿ ಯೂಸ್ ಮಾಡ್ಕೊಳ್ಬಹುದು. ಕಿತ್ತಳೆ ಹಣ್ಣುಗಳನ್ನ ರಾತ್ರಿ ಬೇಕಂದರೆ ನೀರಿನಲ್ಲಿ ನೆನೆಸಿಟ್ಕೋಬಹುದು. ಹಾಗೆ ಮಾಡಿರಲಿಲ್ಲ ಅಂದರೆ ಸ್ವಲ್ಪ ಬಿಸಿ ನೀರಿನಲ್ಲಿ ಅದನ್ನು ಬೆಚ್ಚಗಾಗುವವರೆಗೂ ಕುದಿಸಿ ಮಿಕ್ಸರ್ ಜಾರ್ನಲ್ಲಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಅದು ತುಂಬ ಗಟ್ಟಿ ಅಂತ ಅನಿಸಿದ್ರೆ ಸ್ವಲ್ಪ ರೋಸ್ ವಾಟರ್ನ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ನಾರ್ಮಲ್ ವಾಟ್ರ್ ಮಿಕ್ಸ್ ಮಾಡೋದಕ್ಕಿಂತಲೂ ಇದು ಇನ್ನೂ ಹೆಚ್ಚು ಗ್ಲೋ ಕೊಡುತ್ತೆ ಅಂತ ರೋಸ್ ವಾಟರ್ನ ಯೂಸ್ ಮಾಡೋದು. ಅದಾದಮೇಲೆ ಯಾವುದಾದ್ರೂ ಒಂದು ಛಾಣಿಗೆಯಿಂದ ಅಥವಾ ನಿಮ್ಮ ಹತ್ರ ಏನು ಸೋರ್ಸ್ ಇದೆಯೋ ಅದರಿಂದ ನೀಟಾಗಿ ಆ ರಸವನ್ನು ತೆಗೆಯೋಕ್ಕೆ ಟ್ರೈ ಮಾಡಿ. ನಿಮ್ಮ ಹತ್ರ ಬಟ್ಟೆ ಇದ್ದರೆ ಕೂಡ ಅದರಿಂದನೂ ನೀವು ತೆಗಿಬೋದು. ನನಗಿದೇ ವೇ ಓಕೆ ಅಂತ ಅನ್ನಿಸ್ತು, ಸೊ ನಾನು ಇದನ್ನೇ ಟ್ರೈ ಮಾಡ್ತಾಯಿದ್ದೀನಿ. ಅದು ತೆಗೆದಾದಮೇಲೆ ಈ ಥರ ಇರುತ್ತೆ ಅದರಲ್ಲಿರುವಂಥ ಎಲ್ಲ ರಸ. ಅದರ ಜೊತೆಗೆ 1 ಸ್ಪೂನಷ್ಟು ಅಥವಾ ಹೆಚ್ಚಷ್ಟು ಆಲೋವೆರಾ ಜೆಲ್ನ ತಗೊಳ್ಳಿ. ನೀವು ಮನೆಯಲ್ಲೇ ಮಾಡಿರೋದಿದ್ರೂ ಓಕೆ ಅಥವಾ ಹೊರಗಡೆದಿದ್ರೂ ಓಕೆ. ಆಲೋವೆರಾನ ಜೆಲ್ನ ತಗೊಳ್ಳಿ. ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ನ ಕೂಡ ನಾನು ಯೂಸ್ ಮಾಡ್ತೀನಿ. ಅದರ ಜೊತೆಗೆ 1 tablespoon or 2 tablespoon of olive ಆಯಿಲ್ನ ತಗೊಳ್ಳಿ. ಇದು ಕೂಡ ಮುಖ ಸ್ಮೂತ್ ಆಗೋಕ್ಕೆ ಮತ್ತು ಗ್ಲೋ ಅಪ್ನ ಕೊಡೋದಕ್ಕೆ ಯೂಸ್ ಆಗುತ್ತೆ. ಇದೆಲ್ಲ ಹಾಕಾದ್ಮೇಲೆ ನೀಟಾಗಿ ಅದನ್ನು ಬ್ಲೆಂಡ್ ಮಾಡ್ತಾ ಬನ್ನಿ. ಅದೆಲ್ಲ ಮಿಕ್ಸಪ್ ಆಗಬೇಕು ನೀಟಾಗಿ. ತುಂಬ ಹೊತ್ತು ಅಂತ ಏನಿಲ್ಲ, 5 to 6 minutes ನೀವು ಇದೇ ರೀತಿ ಮಾಡ್ತಾಯಿದ್ರೆ ಅದು ತಾನಾಗೇ ಕುಡ್ಕೊಳ್ಳುತ್ತೆ. ಹೆಚ್ಚಾಗಿ ಅದನ್ನು ವೆಲ್ ಡಿಫೈನ್ ಆಗಿ ಮಿಕ್ಸ್ ಮಾಡೋಕ್ಕೆ ಟ್ರೈ ಮಾಡಿ, ಯಾಕಂದರೆ ನೀಟಾಗಿ ನಾವು ಮಿಕ್ಸ್ ಮಾಡಿದ್ರೆ ನೀಟಾಗಿ ಗ್ಲೋ ಸಿಗುತ್ತೆ ಅಂತ ನಾನು ನಂಬ್ತೀನಿ. ಸೊ ಅದಕ್ಕೋಸ್ಕರ
ಇದನ್ನು ನೀಟಾಗಿ ಮಿಕ್ಸ್ ಎಲ್ಲ ಆದಮೇಲೆ ಯಾವುದಾದ್ರೂ ಕಂಟೈನರ್ನಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಎವ್ರಿ ನೈಟ್ ಇದನ್ನು ನೀವು ನಿಮ್ಮ ಫೇಸ್ಗೆ ಯೂಸ್ ಮಾಡಬಹುದು. ಇದರಿಂದ ನಿಮಗೆ ನ್ಯಾಚುರಲ್ ಗ್ಲೋ ಸಿಗುತ್ತೆ ಮತ್ತು ಫೇಸ್ ಕಲರ್ ಕೂಡ ಚೇಂಜ್ ಆಗುತ್ತೆ. ಇದರಲ್ಲಿ ವಿಟಮಿನ್ ಸಿ ಹಾಗೂ ವಿಟಮಿನ್ ಇ ಎಲ್ಲ ವಿಟಮಿನ್ಸ್ಗಳು ಇರೋದ್ರಿಂದ ಹೆಲ್ತ್ ಬೆನಿಫಿಷಿಯಲ್ಗೂ ಕೂಡ ಆಗುತ್ತೆ, ಸ್ಕಿನ್ ಕೇರ್ ಕೂಡ ಆಗುತ್ತೆ.